ನಮಸ್ಕಾರ ವೀಕ್ಷಕರೇ, J V kitchen and ವ್ಲಾಗ್ಸಿಗೆ ಸ್ವಾಗತ. ಇವತ್ತು ಒಂದು ಸ್ವಲ್ಪ ಹೊಳೆ ಮೀನು ಸಿಕ್ಕಿದೆ, ಅದರ ಸಾರನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಿದ್ದೆ. ತುಂಬ ಚೆನ್ನಾಗಾಗುತ್ತೆ, ಟೇಸ್ಟು ಸೂಪರಾಗಿ ಬರುತ್ತೆ. ಈ ರೀತಿ ಫಿಶ್ ಸಿಕ್ಕಿದರೆ ಖಂಡಿತ ತಗೊಬನ್ನಿ, ಫಿಶ್ ಸಾರಂತೂ ಸೂಪರಾಗಿರುತ್ತೆ ಮಾತ್ರ. ನಾನಿವತ್ತು ಮಾಡ್ತಾ ಇರುವಂಥ ಮೀನು ಹೆಸರು ನಮ್ಮ ಕಡೆ ಇದಕ್ಕೆ ಕಾಳಸಿ ಮೀನು ಅಂತಲೇ ಕರೆಯೋದು. ಇದಕ್ಕೆ ಒಬ್ಬೊಬ್ಬರು ಇರ್ಪೆ ಮೀನು ಅಂತಲೂ ಕರೀತಾರೆ, ಅಥವಾ ಇದನ್ನು ಜಿಲೇಬಿ ಫಿಶ್ ಅಂತ ಹೇಳ್ತಾರೆ. ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಈ ಟೈಮಲ್ಲಿ ಸಿಕ್ಕಿದರೆ ಖಂಡಿತ ತಗೊಬನ್ನಿ, ತುಂಬ ರುಚಿಯಾಗಿರುತ್ತೆ. ನಾನಿಲ್ಲಿ ಒಂದು ಅರ್ಧ ಕೆ ಜಿ ಆಗುವಷ್ಟು ಕಾಳಸಿ ಮೀನಿದೆ. ಇದು ನಮ್ಮ ಕಡೆ ಕಾಳಸಿ ಅಂತ ಹೇಳೋದು. ನೀವು ಯಾವ ಹೆಸರಲ್ಲಿ ಕರಿತೀರಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟನ್ನು ಬರ್ದು ತಿಳಿಸ್ಬೇಕು. ಅರ್ಧ ಕೆ ಜಿ ಇದೆ ಇಲ್ಲಿ. ಇದನ್ನೀಗ ಚೆನ್ನಾಗಿ ಕಟ್ ಮಾಡಿ ಕ್ಲೀನ್ ಮಾಡಿ ವಾಶ್ ಮಾಡ್ಕೊಳ್ತೇನೆ. ನಾನೀಗ ಕಟ್ ಮಾಡಿದ್ದಾಗಿದೆ. ಇದಕ್ಕೀಗ ಉಪ್ಪು ಮತ್ತು ಅರಿಶಿಣದ ಪುಡಿ ಹಾಕಿ ಒಂದು ಸ್ವಲ್ಪ ಹೊತ್ತು ಸೈಡಲ್ಲಿ ಇಡ್ತೇನೆ. ಇದಕ್ಕೆ ತುಂಬ ಟೇಸ್ಟಿಯಾಗಿರುತ್ತೆ. ಒಮ್ಮೆ ಈ ಫಿಶ್ ಸಿಕ್ಕಿದರೆ ಈ ರೀತಿ ಒಮ್ಮೆ ಟ್ರೈ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಾಗತ್ತೆ. ಉಪ್ಪು ಮತ್ತು ಅರಿಶಿಣದ ಪುಡಿ ಹಾಕಿ ನಾನು ಒಂದು ಸ್ವಲ್ಪ ಹೊತ್ತು ಅದನ್ನು ಸೈಡಲ್ಲಿ ಇಡ್ತೇನೆ. ಅಷ್ಟರೊಳಗೆ ಮಸಾಲೆಯನ್ನು ರೆಡಿ ಮಾಡ್ಕೊಳ್ಳೋಣ. ಒಂದು ಸಣ್ಣ ಬೌಲ್ ಆಗುವಷ್ಟು ತೆಂಗಿನಕಾಯಿ ತುರಿಯನ್ನು ತಗೊಂಡಿದ್ದೆ ನಾನಿಲ್ಲಿ. ಈಗ ಕೊತ್ತಂಬರಿ ಕಾಳನ್ನು ಹಾಕ್ಕೊಂಡಿದ್ದೆ. ಒಂದೂವರೆ ಸ್ಪೂನ್ ಆಗುವಷ್ಟು ಕೊತ್ತಂಬರಿ ಕಾಳು ಹಾಕ್ಕೊಂಡಿದ್ದೆ. ಒಂದು ಸ್ಪೂನ್ ಆಗುವಷ್ಟು ಕಾಳು ಮೆಣಸನ್ನು ಹಾಕ್ಕೊಳ್ತೇನೆ. ಕಾಳು ಮೆಣಸು ಒಂದು ಸ್ವಲ್ಪ ಸ್ವಲ್ಪ ಜಾಸ್ತಿ ಇದ್ದರೆ ಈ ಫಿಶಿಗೆ ಚೆನ್ನಾಗಿರುತ್ತೆ ಟೇಸ್ಟು. ಮೆಂತ್ಯಕಾಳು ಒಂದು ಹತ್ತು ಹನ್ನೆರಡು ಹಾಕ್ಕೊಳ್ಳೋಣ. ಮತ್ತು ಜೀರಿಗೆಯನ್ನು ನಾನು ಒಂದು ಚಿಟಿಕೆ ಆಗುವಷ್ಟು ಜೀರಿಗೆಯನ್ನು ಹಾಕ್ಕೊಂಡಿದ್ದೆ ಇಲ್ಲಿ. ಒಂದು ಎಂಟತ್ತು ಬ್ಯಾಡಗಿ ಮೆಣಸಿನ್ಕಾಯನ್ನು ಹಾಕ್ಕೊಂಡಿದ್ದೆ ನೋಡಿ. ಎಲ್ಲ ಮಸಾಲೆಯನ್ನು ನಾನು ಡ್ರೈ ಆಗಿ ಹುರಿದು ಇಟ್ಕೊಂಡಿದ್ದು. ಒಂದು ಅರ್ಧ ಈರುಳ್ಳಿ, ಇಲ್ಲಿ ಅರ್ಧ ಸ್ಪೂನ್ ಆಗುವಷ್ಟು ಅರಿಶಿಣದ ಪುಡಿ ಹಾಕಿದ್ದೆ. ಅರ್ಧ ಈರುಳ್ಳಿ ಕಟ್ ಮಾಡಿದ್ದೆ. ಒಂದು ನಾಲ್ಕೈದಷ್ಟು ಬೆಳ್ಳುಳ್ಳಿಯನ್ನು ಹಾಕ್ಕೊಳ್ತಾ ಇದ್ದೆ. ಇದನ್ನೀಗ ನೈಸಾಗಿ ರುಬ್ಕೊಳ್ಬೇಕು. ಹುಳಿಗೆ ನಾನೊಂದು ಸಣ್ಣ ನಿಂಬೆಹಣ್ಣಿನ ಗಾತ್ರದ ಹುಣಸೆ ಹುಳಿಯನ್ನು ಹಾಕ್ಕೊಂಡಿದ್ದೆ. ಇದನ್ನು ನೈಸಾಗಿ ರುಬ್ಬಿ ರೆಡಿ ಮಾಡಿ ತಗೊಬಂದಿದ್ದೆ ನೋಡಿ. ಈಗ ಈಗ ಇದನ್ನು ಒಂದು ಪಾತ್ರೆಗೆ ಶಿಫ್ಟ್ ಮಾಡ್ಕೊಳ್ಳೋಣ. ನಾನಿಲ್ಲಿ ಒಂದು ಟೊಮೆಟೊವನ್ನು ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ. ಪಾತ್ರೆಗೆ ಹಾಕಿಬಿಟ್ಟು ಸ್ವಲ್ಪ ನೀರನ್ನು ಆ್ಯಡ್ ಮಾಡ್ಕೊಳ್ಬೇಕು. ನಂತರ ಟೊಮೆಟೊ ಹಾಕಿ ಈ ಮಸಾಲೆಯನ್ನು ಮೊದಲಿಗೆ ಬಿಸಿ ಚೆನ್ನಾಗಿ ಅದನ್ನು ಕುದಿಸ್ಕೊಳ್ಳೋಣ. ಮಸಾಲೆಗೆ ನಾನು ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪು ಹಾಕಿದ್ದೆ. ಫಿಶಿಗೂ ಉಪ್ಪು ಹಾಕಿರೋದ್ರಿಂದ ನೋಡಿಕೊಂಡು ಆಮೇಲೆ ಮತ್ತೆ ಕಡಿಮೆ ಅನಿಸಿದರೆ ಹಾಕ್ಕೊಳ್ಬೋದು. ಮಸಾಲೆಯನ್ನು ಚೆನ್ನಾಗಿ ಕುದಿಸ್ಕೊಳ್ಬೇಕು. ಕುದ್ದ ನಂತರನೇ ಫಿಶನ್ನು ಹಾಕ್ಕೊಳ್ಬೇಕು. ಮಸಾಲೆ ಜೊತೆಗೆ ನಾವು ಫಿಶನ್ನು ಕುದಿಸೋದ್ರಿಂದ ಫಿಶ್ಶು ಕಟ್ಟಾಗಿ ಹೋಗುತ್ತೆ. ಹಾಗಾಗಿ ಮಸಾಲೆಯನ್ನು ಚೆನ್ನಾಗಿ ಕುದಿಸ್ಕೊಂಡು ಫಿಶನ್ನು ಹಾಕೋದ್ರಿಂದ ಫಿಶನ್ನು ಮತ್ತೆ ನಾವು ಸ್ವಲ್ಪ ಹೊತ್ತು ಕುದಿಸ್ಕೊಂಡು ಬೇಯಿಸ್ಕೊಂಡ್ರೆ ಚೆನ್ನಾಗಿರುತ್ತೆ. ಅದರಲ್ಲಿ ಒಂದು ನಾಲ್ಕನ್ನು ನಾನು ಫ್ರೈ ಮಾಡಿಕೊಂಡು ತೆಗೆದಿಟ್ಕೊಂಡಿದ್ದೆ ಫ್ರೈ ಮಾಡಲಿಕ್ಕೆ.
ಫ್ರೈ ಮಾಡಲಿಕ್ಕೂ ಸೂಪರಾಗಿರುತ್ತೆ ಈ ಫಿಶ್ಶು, ಸಾರು ಸೂಪರಾಗಿರುತ್ತೆ. ನೀವು ಫ್ರೈ ಫ್ರೈನೂ ಮಾಡ್ಕೊಳ್ಬೋದು ಅಥವಾ ಸಾರಾದ್ರೂ ಚೆನ್ನಾಗಿ ಬರುತ್ತೆ. ತುಂಬ ಟೇಸ್ಟ್ ಕೊಡುತ್ತೆ ಈ ಫಿಶ್. ಎಲ್ಲಿ ಸಿಕ್ಕಿದ್ರೂ ತಗೊಬನ್ನಿ, ಮತ್ತು ಸೂಪರಾಗಿರುತ್ತೆ. ಈ ಟೈಮಲ್ಲಿ ಸಿಗುತ್ತೆ ಇದು, ಈ ಮಳೆಗಾಲದಲ್ಲಿ ಸಿಗುತ್ತೆ. ಗಾಳ ಹಾಕಿ ಹಿಡಿತಾರೆ ಇದನ್ನು. ಹೊಳೆಯಲ್ಲಿ ಇರುವಂಥ ಫಿಶ್ ಇದು, ಹೊಳೆಯಲ್ಲೇ ಸಿಗುವುದಿದು, ಸಮುದ್ರದಲ್ಲಿರಲ್ಲ. ಹೊಳೆ ಹೊಳೆಯಲ್ಲಿ ಉಪ್ಪು ನೀರು ಹೊಳೆಯಲ್ಲೆಲ್ಲ ಸಿಗುತ್ತೆ. ತುಂಬ ಟೇಸ್ಟಿಯಾಗಿರುತ್ತೆ. ನೋಡಿದ್ರಲ್ಲ, ಫಿಶ್ ಸಾರು ರೆಡಿಯಾಗಿದೆ ಈಗ. ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂದರೆ ಟೇಸ್ಟು ಕೂಡ ಹಾಗೆ ಅಷ್ಟೇ ಸೂಪರಾಗಿ ಬಂದಿದೆ. ತುಂಬ ಟೇಸ್ಟಿಯಾಗಿರುತ್ತೆ. ಇದೇ ಥರ ನನ್ನ ಹೊಸ ಹೊಸ ರೆಸಿಪಿಗಾಗಿ, ಸಿಂಪಲ್ ಆಗಿರುವ ರೆಸಿಪಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ನಾ ಮಾಡುವ ರೆಸಿಪಿಯ ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬರುತ್ತೆ. ಈ ಒಂದು ರೆಸಿಪಿಯನ್ನು ಇನ್ನೊಬ್ಬರಿಗೂ ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ ಮತ್ತು ಸಪೋರ್ಟ್ ಮಾಡಿ ನನಗೆ. ಈ ಒಂದು ವಿಡಿಯೋನ ಪೂರ್ತಿಯಾಗಿ ನೋಡಿದ್ದಕ್ಕೆ thank you.